ತಿಳ್ಕೊಂಡು ಇವತ್ತು ಭಾಳ ವಿಭಿನ್ನವಾಗಿ ಅರ್ಥಪೂರ್ಣವಾಗಿ ಇವತ್ತು ಸಹ ನಾವು ಇದನ್ನು ಮಾಡಿದ್ದೀವಿ. ಇದಕ್ಕೆ ಶ್ರಮಿಸಿದಂಥ ಕಟ್ಟ ಕಡೆಯ ಮನುಷ್ಯನ ಹಿಡ್ಕೊಂಡು ಇವತ್ತು ಮುಖ್ಯಮಂತ್ರಿಗಳವರೆಗೆ, ಉಪಮುಖ್ಯಮಂತ್ರಿಗಳವರೆಗೆ, ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಟ್ರೇಡ್ ಬಾಡೀಸ್ ಇದ್ದಾವೆ ಅವರಿಗೆ ಹಿಡ್ಕೊಂಡು ಮಾಧ್ಯಮದವರು ತಾವು ಸತತವಾಗಿ 4 ದಿವಸ ತಾವು ಪಾಸಿಟಿವ್ ಸ್ಟೋರೀಸ್ ಏನಿದೆ ಕರ್ನಾಟಕದ ಏನೇನು ನಡೀತದೆ ಅಂತ ತಾವು ಪ್ರದರ್ಶನ ಮಾಡಿದ್ರಿ. ಇವತ್ತು ಒಬ್ಬ ಕಾನ್ಸ್ಟೇಬಲ್ ಹಿಡ್ಕೊಂಡು ಇವತ್ತು ಸಹ ಎಲ್ಲರಿಗೂ ಇವತ್ತು ಸಹ ಏನೇನೋ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಟ್ರೇಡ್ ಬಾಡೀಸು ಮತ್ತು ಇನ್ನಿತರ ಯಾರ್ಯಾರು ಸಹಕಾರ ಮಾಡಿ ವೇರಿಯಸ್ ಡಿಪಾರ್ಟ್ಮೆಂಟ್ಸು, ಸಂಪೂರ್ಣ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರಿಗೂ ಕೂಡ ಈ ಜಿಮ್ಮನ್ನು ಯಶಸ್ವಿ ಮಾಡೋದಕ್ಕೆ ಇದು ಎಲ್ಲರ ಒಂದು ಟೀಮ್ ವರ್ಕು, ಎಲ್ಲರ ಒಂದು ಶಕ್ತಿ. ಇವತ್ತು ನಾವು ಕರ್ನಾಟಕ ರಾಜ್ಯ ಈ ಒಂದು ಚಾಲೆಂಜಿಂಗ್ ಟೈಮ್ಸ್ನಲ್ಲಿ when are reimagining growth, ಅಂದರೆ ನಾವು ಮತ್ತು ಹೊಸ ಟೈಪ್ ಆಫ್ ಗ್ರೋತನ್ನು ನೋಡ್ತಾ ಇದ್ದೀವಿ. New kind of growth which will happen, which should be resilient. ನಾವೊಂದು ತಯಾರಾಗಿರಬೇಕು ಅದಕ್ಕೆ. ಬೆಂಗಳೂರು can lead ಅಂತೇಳಿ ನಮ್ಮ ಉಪಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ಹೇಳ್ತಿರ್ತಾರೆ. ಆ ರೀತಿ ಇವತ್ತು ದಿವಸ ಮಾಡಿದ್ವಿ. ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಗ ಉಪಮುಖ್ಯಮಂತ್ರಿಗಳು ಮಾತನಾಡ್ತಾರೆ. ಸರಿ.
ನೀರು ನೀರು ಬಾಟಲ್, ನೀರು ನೀರು ನೀರು. ನಮಸ್ಕಾರ. ನಮ್ಮ ಯಶಸ್ಸಿನ ಕೈಗಾರಿಕಾ ಸಚಿವರಾದಂಥ MB Patil ರವರೇ, ಸೆಲ್ವಕುಮಾರ್, ಮಿಸ್ಟರ್ ಗುಂಜನ್ ಅವರು, ಎಲ್ಲ ಮಾಧ್ಯಮ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಇತಿಹಾಸ ಈ ದೇಶಕ್ಕೆ ಒಂದು ದೊಡ್ಡ ಮಾದರಿ. 2000ರಲ್ಲಿ ನಾವೆಲ್ಲ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಪ್ರಾರಂಭ ಮಾಡಿದೆವು, ತಮಗೆ ನೆನಪಿದೆ. ವಿಧಾನಸೌಧ ಬ್ಯಾಂಕ್ವೆಟ್ ಹಾಲಲ್ಲಿ ನಾರಾಯಣಮೂರ್ತಿಯವರ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಿಸಿತು. ಅದಾದ್ಮೇಲೆ 2 ವರ್ಷ 3 ವರ್ಷಕ್ಕೆ ಸತತವಾಗಿ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ನ ಮಾಡಿಕೊಂಡು ನಾವು ಬಂದಿದ್ದೇವೆ. ಕೆಲವು ಸಕ್ಸಸ್ ಆಗಿದೆ, ಕೆಲವು ಫೇಲ್ ಆಗಿದೆ. ಆದರೆ ಇವತ್ತು ಅನೇಕ ರಾಷ್ಟ್ರದ ಲೀಡರ್ಸ್ ಎಲ್ಲ ಇಲ್ಲಿಗೆ ಬಂದಿದ್ರು. Not only the political leaders, industrial leaders, ಇಡೀ ಪ್ರಪಂಚದಲ್ಲಿ ಇನ್ವೆಸ್ಟ್ ಮಾಡ್ತಾರಂತ ಅನೇಕ ಕಂಪನಿಯ ಮುಖ್ಯಸ್ಥರೆಲ್ಲ ಕೂಡ ಇಲ್ಲಿ ಬಂದಿದ್ರು. ಎಲ್ಲರಿಗೂ ಕೂಡ ಕರ್ನಾಟಕದಲ್ಲಿ ಇರೋ ವಾತಾವರಣ, Single window system, ಇಲ್ಲಿ ಪರಿಸರ, ಇಲ್ಲಿರುವಂಥ ಒಂದು ಹ್ಯೂಮನ್ ರಿಸೋರ್ಸಸ್, ಇಲ್ಲಿರುವಂಥ talent, knowledge, health care, education, ಇಲ್ಲಿ ಬಂದು ಕೆಲಸ ಮಾಡೋಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಅನ್ನೋದನ್ನ ಅವರೆಲ್ಲ ಕೂಡ ಒಪ್ಪಿರೋದು. ಈ ಇನ್ವೆಸ್ಟ್ಮೆಂಟ್ಗೆ ಇವತ್ತೇನು ನಾವು 10 ಲಕ್ಷ ಗುರಿ ಇಟ್ಕೊಂಡಿದ್ದು, 10 ಲಕ್ಷದ 27,
10,27,000.
10.27,000 crores ಇವತ್ತು ಮುಂದೆ ಬಂದಿದ್ದಾರೆ. 4 ಲಕ್ಷ ಅನೌನ್ಸ್ಮೆಂಟ್ ಮಾಡಿದ್ದಾರೆ. 4 ಲಕ್ಷ .3, 6.23 MOUಗಳನ್ನ ಸೈನ್ ಮಾಡಿದ್ದಾರೆ. ಅವ್ರಿಗೇನೇನು ಸಹಕಾರ ಬೇಕು, ಸಹಾಯ ಮಾಡಬೇಕು ಅಂತೇಳಿ ನಾವೆಲ್ಲ ಕೊಡ್ತೇವೆ ಅಂತೇಳಿ ಈಗಾಗಲೇ ಮಾತು ಕೊಟ್ಟಿದ್ದೇವೆ. ನಮ್ಮ ಹೊಸ ಇಂಡಸ್ಟ್ರಿಯಲ್ ಪಾಲಿಸಿ ಕೂಡ ನಾವು ತಂದಿದ್ದೇವೆ. ಬೆಂಗಳೂರಿಗೆ ಜನಸಂಖ್ಯೆ ಒತ್ತಡ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ 1.4 ಕೋಟಿ ಜನಸಂಖ್ಯೆ ಬೆಂಗಳೂರಾಗಿದೆ. 1 ಕೋಟಿ 10 ಲಕ್ಷ ವಾಹನಗಳು ಬೆಂಗಳೂರಲ್ಲಿ ತಿರುಗಾಡ್ತಾ ಇದೆ. ಇದಕ್ಕೆ ನಾವು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ MB ಪಾಟೀಲ್ರವರು ಮತ್ತು ಅವರ ಟೀಮ್ ಚರ್ಚೆ ಮಾಡಿ, ನಮ್ಮ ಸಂಪುಟದಲ್ಲಿ ಚರ್ಚೆ ಮಾಡಿ, ನಾವು ಇದನ್ನು ಬಿಯಾಂಡ್ ಬ್ಯಾಂಗ್ಳೂರ್ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಹೆಚ್ಚಿಗೆ ಒತ್ತನ್ನು ಕೊಡಬೇಕು. ಜಮೀನನ್ನು ಸ್ವಲ್ಪ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಭೂಮಿ ಮೇಲೆ ಜಾಸ್ತಿ. ಕಾರಣ ನಮ್ಮ ರಾಜ್ಯದ ಕಡೆ ಇಡೀ ದೇಶ ನೋಡ್ತಾ ಇದೆ. ಸೊ ಅದಕ್ಕೆ ಬಿಯಾಂಡ್ ಬ್ಯಾಂಗ್ಳೂರ್ ಹೋಗಬೇಕು ಅಂತೇಳಿ ಈಗಾಗಲೇ 75% ಜನ ಇನ್ವೆಸ್ಟರ್ಸು, ಟೆಕ್ನಿಷಿಯನ್ಸು, ಲೀಡರ್ಸು ಎಲ್ಲ ಕೂಡ ಇವತ್ತು ಒಪ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಪ್ಪಿದ್ದಾರೆ. ಅವ್ರ ಭರವಸೆ ಏನಪ್ಪ ಅಂತಂದರೆ, ಇಲ್ಲಿ ಭೂಮಿ ಕೊಡ್ತೀವಿ, ಆಮೇಲೆ ಹೊಸದಾಗಿ ನಂಜುಂಡಪ್ಪ ವರದಿಯ ಆಧಾರದ ಮೇಲೆ ಕ್ಯಾಪಿಟಲ್ಲು ಫ್ಲೆಕ್ಸಿಬಲ್ ಇದನ್ನ ಆಪರ್ಚುನಿಟೀಸ್ ಅವ್ರು ಕೊಡ್ತಾ ಇದ್ದೀವಿ.
Flexible incentives.
Flexible incentives, ಒಂದು ಕ್ಯಾಪಿಟಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಇನ್ನೊಂದು ಪರ್ಫಾರ್ಮೆನ್ಸ್ ಬೇಸ್ ಲಿಂಕ್ ಇನ್ಸೆಂಟಿವ್ಸ್ ಕೂಡ ಕೊಡ್ತಾ ಇದ್ದೀವಿ.
Choose ಮಾಡೋದು.
ಅವ್ರು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಂಡು ಹೋಗ್ಬೋದು.
ಯಾರು ಇನ್ವೆಸ್ಟ್ಮೆಂಟ್ ಮಾಡೋರು ಯಾರು ಓಡೋಗುದಿಲ್ಲ, ಬಟ್ ಅವ್ರಿಗೆ ಬಿಟ್ಟಿದ್ದು ಒಂದು ಸತಿ ತೊಗೊಳ್ಬೋದು, ಎರಡು ಇನ್ಸ್ಟಾಲ್ಮೆಂಟ್ ಮೇಲೆ, ಇಲ್ಲಾಂದ್ರೆ ಪ್ರತಿ ವರ್ಷ ಅವ್ರಿಗೆ ಇನ್ಸೆಂಟಿವ್ಸ್ ಕೂಡ ಅವರು ಮಾಡ್ಕೊಳ್ಬೋದು. ಆಮೇಲೆ ಹೆಣ್ಮಕ್ಳು ಕೂಡ, ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಇವತ್ತು ನಾವೆಲ್ಲ ಕಡೆ ಅವ್ರಿಗೆ ಹೆಚ್ಚಿಗೆ ಪ್ರಾತಿನಿಧ್ಯನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರ ವರ್ಕ್ ಫೋರ್ಸು ಕೂಡ ಇವತ್ತು ಜಾಸ್ತಿ ಆಗಿರೋದ್ರಿಂದ ಅವರಲ್ಲಿರೋಂಥ ವಿದ್ಯೆ, ಜ್ಞಾನ, ಟೆಕ್ನಾಲಜಿ, ಕೆಪಾಸಿಟಿ ಯಾವ ಗಂಡಸಕ್ಕಿಂತ ಕಡಿಮೆ ಏನಿಲ್ಲ. ಅವ್ರಿಗೂ ಒಂದು ರಿಸರ್ವೇಷನ್ನಿಂದ ಹಿಡಿದು ಅವ್ರಿಗೂ 5% ಎಕ್ಸ್ಟ್ರಾ ಹೆಣ್ಮಕ್ಳಿಗೆ ಇನ್ಸೆಂಟಿವ್ ಕೊಡಬೇಕು ಅಂತ ಕೂಡ ಇವತ್ತು ನಮ್ಮ ಸರ್ಕಾರ ತೀರ್ಮಾನ ಮಾಡಿ ಈ ಪಾಲಿಸಿಯನ್ನು ನಾವು ಬಿಡುಗಡೆಯನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಗ್ರೀನ್ ಎನರ್ಜಿ, ಯಾವುದೇ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಗ್ರೀನ್ ಎನರ್ಜಿ ತೆಗೆದುಕೊಂಡು ಅವರು ಮಾಡಿದ್ರೆ ಅದಕ್ಕೂ ಕೂಡ 5% ಇನ್ಸೆಂಟಿವ್ ಕೊಡಬೇಕು ಅಂತ ಕೂಡ ಈಗಾಗಲೇ ನಮ್ಮ ಪಾಲಿಸಿಲಿ ನಾವು ತಂದಿದ್ದೇವೆ. ಆಮೇಲೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗೆ ಕ್ಲೀನ್ ಮೊಬಿಲಿಟಿ ಪಾಲಿಸಿ ಇವತ್ತು ಅದನ್ನು ಇನಾಗ್ರೇಟ್ ಮಾಡಿದ್ದೇವೆ, clean mobility policy. So tourism ಕೂಡ ಒಂದು ಹೊಸ ಹೊತ್ತನ್ನು ಕೊಟ್ಟಿದ್ದೇವೆ. ಇವತ್ತು ಬಹುಶಃ ಎಲ್ಲ ನೀವೆಲ್ಲ ಅಡ್ವರ್ಟೈಸ್ಮೆಂಟಲ್ಲೂ ಕೂಡ ನೀವು ಫ್ರಂಟ್ ಪೇಜಲ್ಲಿ ನೀವು ಹಾಕಿದ್ದೀರಿ, ಭಾಳ ಕ್ಲಿಯರ್ ಆಗಿದೆ ಏನೇನು ಆಫರ್ ಮಾಡ್ತಾ ಇದ್ದೀವಿ, ಎಷ್ಟು ಜಾಗ ಆಫರ್ ಮಾಡ್ತಾ ಇದ್ದೀವಿ ಅಂತೇಳಿ. ಆಮೇಲೆ IT BT ಸೆಕ್ಟರಲ್ಲೂ ಕೂಡ ಇವತ್ತು ಅವರಿಗೆ ಮೊದಲಿಂದ ಕೂಡ ನಾವು ಯಾರಿಗೂ ಮಾರ್ಕೆಟ್ ಏನು ಮಾಡಬೇಕಾಗಿಲ್ಲ, ಇಲ್ಲಿರೋಂಥ ಟ್ಯಾಲೆಂಟ್ ಹಬ್ಬು, ಅದಕ್ಕೆ ಈ ಸೆಮಿ ಕಂಡಕ್ಟರ್ಗೆ ಇಷ್ಟು ಇಲ್ಲಿ ಭಾಳ ಜನ ಮುಂದಕ್ಕೆ ಬರ್ತಾ ಇದ್ದಾರೆ. ಸೊ ಇನ್ನು ಭಾಳ ಅವ್ರದ್ದು ಕಾಂಪಿಟೇಷನ್ ಜಾಸ್ತಿ ಇದೆ. ಈಗಾಗಲೇ ದೊಡ್ಡಬಳ್ಳಾಪುರದ ಹತ್ರ
20 ಮಿಲಿಯನ್ ಐಫೋನ್ಸ್, 20 ಮಿಲಿಯನ್ ಐಫೋನ್ಸ್.
ಫಾಕ್ಸ್ಕಾನ್ 20 ಒಟ್ಟು 40,000 ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಅವರು ಮುಂದೆ ಬಂದಿದ್ದಾರೆ. 40,000. ಈಗಾಗಲೇ ನಾವು ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರ್ ಎಲ್ಲ ಅವ್ರ ಜೊತೆ ಒಂದು ಡಿನ್ನರ್ ಮೀಟಿಂಗ್ ಕೂಡ ಒಂದು 3-4 ತಿಂಗಳಿಂದ ನಾವು ಅವ್ರಿಗೆ ಮಾಡ್ದೋ. ಸೊ ಹಂಗೆ value chain end to end ಯಾರು ಇದಕ್ಕೆ ತಯಾರು ಮಾಡ್ತಾರೆ ಅವರೆಲ್ಲರೂ ಕೂಡ ಪ್ರೋತ್ಸಾಹವನ್ನು ನಾವು ಮಾಡ್ತಾ ಇದ್ದೀವಿ. ನೀವು ಏರೋ ಶೋಲಿ ಗಮನಿಸಿರ್ಬೋದು, ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದಾದಮೇಲೆ ಇಲ್ಲೂ ಕೂಡ ಭಾಳ ಜನ ಬಂದಿದ್ದರು. ಇಲ್ಲಿ ವಿಮಾನಗಳನ್ನ ದೊಡ್ಡ ದೊಡ್ಡ ವಿಮಾನ ತಯಾರು ಮಾಡದೆ ಹೋದ್ರು ಕೂಡ 50% ಆಫ್ the parts ಇಲ್ಲೇ ತಯಾರು ಮಾಡೋಂಥ ಒಂದು ದೊಡ್ಡ ನಾಲೆಜ್ ಸೆಂಟರು, ಇದಕ್ಕೆ ಎಲ್ಲ ಮಿಷಿನರಿ ಕಾಂಪೊನೆಂಟ್ಸ್ನ ತಯಾರು ಮಾಡೋಂಥದ್ದು ಇವತ್ತು ಬೆಂಗಳೂರಿನಿಂದನೇ ಕರ್ನಾಟಕ ರಾಜ್ಯದಿಂದ ಇರದೆ ಬೆಳಗಾಂ ಏರಿಯಲ್ಲಿ ಭಾಳ ಹೆಚ್ಚಿಗೆ ಒತ್ತನ್ನು ಕೊಟ್ಟಿದ್ದನ್ನು ಕೂಡ ನೀವೆಲ್ಲ ಮಾಡಿದ್ದೀರಿ.
ದೇಶದ ಪರ್ಸೆಂಟ್ ನಮ್ಮಲ್ಲಿ 65%, 65%
ಇಡೀ ದೇಶದಲ್ಲಿ 65% ಏರೋಸ್ಪೇಸು ಡಿಫೆನ್ಸಲ್ಲಿ ಕಾಂಟ್ರಿಬ್ಯೂಷನ್ ಆಗಿದೆ.
aerospace defence.
ಈಗ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ರಾಜನಾಥ್ ಸಿಂಗ್ ಅವರು ಬಂದಿದ್ದರು. He was very clear. ನಮ್ಮ ಕಾಮರ್ಸ್ ಮಿನಿಸ್ಟರ್ ಬಂದಿದ್ದರು ಪಿಯೂಷ್ ಗೋಯಲ್ ಅವರು, they are very clear. ಮಿಕ್ಕಿದವ್ರು ಬಿಡಿ, ನಮ್ಮ ರಾಜ್ಯದವರು ಮೂರು ಜನನು ನಮ್ಮ ರಾಜ್ಯದವರು ಬಂದಿದ್ದರು. ಬಟ್ ಇವರ ಬದ್ಧತೆ, there is no match for Karnataka capabilities, innovation, man power and culture and tradition ಅನ್ನೋದನ್ನು ಅವರ ಬಾಯಿನಲ್ಲೇ ಅವರು ನಮ್ಮ ರಾಜ್ಯಕ್ಕೆ ಮತ್ತು ಇಡೀ ವಿಶ್ವದ ಎಲ್ಲ ಇನ್ವೆಸ್ಟರ್ಸ್ ಕೂಡ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಕೂಡ ಇವತ್ತು ಹೋಗಿದ್ದಾರೆ. ಇದು ಬರೀ ನಾನು, MB. Patil, Siddaramaiah ಮೂರು ಜನ ಮಾತ್ರ ಮಾಡಿದ್ದೀವಿ ಅಂತ ನಾನು ಹೇಳಲಿಕ್ಕೆ ನಾನು ತಯಾರಿಲ್ಲ. ಪರಂಪರೆಯಿಂದ ನಮ್ಮ ಬಂದಂಥ ಪರಂಪರೆ ಹಿಂದಿಂದ ಕೂಡ ಸುಮಾರು 30-40 ವರ್ಷದಿಂದ ಅವತ್ತು ಏನು ಜವಾಹರ್ಲಾಲ್ ನೆಹರು ಅವರು ಇಲ್ಲಿ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ ಒಂದು ಅಡಿಪಾಯವನ್ನು ಹಾಕಿದ್ರು. ಅದನ್ನು ಇವತ್ತು ನಾವು ಮುಂದುವರ್ಸ್ಕೊಂಡೋಗಿ ಇನ್ನು ಪ್ರತಿ ವರ್ಷನೂ ಕೂಡ ಹೊಸ ಹೊಸ ಚಿಂತನೆಗೆ ಆಲೋಚನೆಯನ್ನು ಮಾಡ್ತಾ ಇದ್ದೇವೆ. ಹೊಸದಾಗಿ ಈ ವರ್ಷ ನಾವೇನು ಪ್ರಾರಂಭ ಮಾಡಿದ್ದೇವೆ ಅಂತ ಅಂದರೆ, SMEಗಳಿಗೆಲ್ಲ ಒಂದು ಪೋರ್ಟಲ್ ತೀರ್ಮಾನ ಮಾಡಿದ್ದೇವೆ. ಬೈಯರ್ಸು, ಸೆಲ್ಲರ್ಸು ಅವ್ರವ್ರ ಬಿಸ್ನೆಸ್ ಆಪರ್ಚುನಿಟಿನ ಅವರೇ ಕಂಪ್ಲೀಟ್ ಲೆಕ್ಕಾಚಾರ ಹಾಕ್ಕೊಂಡು ಏನೇನು ಬೇಕೋ ತಿಳ್ಕೊಂಡು ಅವ್ರಿಗೆ ಒಂದು ಪ್ಲ್ಯಾಟ್ಫಾರ್ಮನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ. ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ವಿ, SME portal. ಇದು ಬೈಯರು ಸೆಲ್ಲರ್ಗೆ ಇಬ್ಬರು ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಮಾಡಿದ್ದೇವೆ. ಇದು ಈ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ಒಂದು ವಿಚಾರ ಇಲ್ಲ ಅನ್ನೋದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆಮೇಲೆ ನಮ್ಮ ಸಿಂಗಲ್ ವಿಂಡೋ ಏಜೆನ್ಸಿ ಈಗ ಏನಿದೆ, ಇನ್ನ ನಾವು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಬಂದ ತಕ್ಷಣ ಅವ್ರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು, ಯಾವ ರೀತಿ ಅವ್ರಿಗೆಲ್ಲ ಏನೇನು ಹರ್ಡಲ್ಸ್ ಇದೆ, ಹರ್ಡಲ್ಸ್ ಎಲ್ಲ ತೆಗಿಬೇಕೋ, ಅದಕ್ಕೆಲ್ಲ ಕೂಡ ನಮ್ಗೆ ಇನ್ವೆಸ್ಟ್ಮೆಂಟ್ ಬರಲಿ ಅಂತೇಳಿ, more the investment, more the employment, more the employment ಎಲ್ಲರಿಗೂ ಅನುಕೂಲ ಆಗ್ತದೆ, ಟ್ಯಾಕ್ಸಸ್ ನಮಗೆ ಬರ್ತದೆ, ಅನುಕೂಲ ಆಗ್ತದೆ, ರಾಜ್ಯ ಅಭಿವೃದ್ಧಿ ಆಗ್ತದೆ, ದೇಶ ಅಭಿವೃದ್ಧಿ ಆಗ್ತದೆ. ಈ ವಿಚಾರದಲ್ಲಿ ನಾವೆಲ್ಲ ಕೂಡ ಈಗಾಗಲೇ ಹೊರಟಿದ್ದೇವೆ. ಆಮೇಲೆ ಹೊಸದಾಗಿ ನಮ್ಮ MB. Patil ಅವರ ಆಲೋಚನೆ, ಯಾರು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಯಾರು ಇಲ್ಲಿ ಬೆಳ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಇವತ್ತು ಅವಾರ್ಡ್ನ ಕೊಡುವಂಥ ಕೆಲಸ ಕೂಡ for the first time we have started, we will continue to it. ಅದಕ್ಕೆ ಎಲ್ಲರಿಗೂ ಕೂಡ ಅವರಿಗೆ ಉತ್ತೇಜನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರಿಗೆಲ್ಲ ನಾವು ಅವಾರ್ಡ್ಸ್ ಅನ್ನು ಕೂಡ ನಿನ್ನೆಯಿಂದ ನಾವು ಕೊಟ್ಟಿದ್ದೇವೆ. ಬಹಳ ಸಂತೋಷದಿಂದ, ಬಹಳ ಅಭಿಮಾನದಿಂದ ಬಂದಂಥ ಗೆಸ್ಟ್ಗಳನ್ನು ಭೇಟಿ ಮಾಡಿ, ಅವರು ಅವಾರ್ಡ್ಸನ್ನು ಸ್ವೀಕಾರ ಮಾಡಿ, ಅವ್ರು ರೆಕಗ್ನಿಷನ್ ಮಾಡಿ, ಈ ಅವಾರ್ಡನ್ನ ನಾನಾಗಲಿ, MB. Patil ಆಗಲಿ, ನಮ್ಮ ಸೆಲ್ವಕುಮಾರ್ ಆಗಲಿ, ಗುಂಜನ್ ಅವರಾಗಲಿ ಯಾರೂ ಸೆಲೆಕ್ಟ್ ಮಾಡಲಿಲ್ಲ. ಅದಕ್ಕೊಂದು ಸಪ್ರೇಟ್ ಜೂರಿ ತೀರ್ಮಾನ ಮಾಡಿ ಅವ್ರುಗಳನ್ನೇ ಡಿಸ್ಟಿಕ್ ವೈಸ್ ಇನ್ಸೆಂಟಿವ್ ಕೊಡಬೇಕು, ಡಿಸ್ಟಿಕ್ ವೈಸ್ ಪ್ರೋತ್ಸಾಹ ಕೊಡಬೇಕು ಅಂತ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಕೂಡ ದೊಡ್ಡ ದೊಡ್ಡವ್ರನ್ನ ಆಯ್ಕೆ ಮಾಡೋ ಜೊತೆಗೆ ಡಿಸ್ಟಿಕ್ ಲೆವೆಲಲ್ಲೂ ಕೂಡ ಸಾಮಾನ್ಯವಾಗಿ ಆಯ್ಕೆ ಮಾಡಿದ್ರು. ನಿನ್ನೆ ನನ್ನ ರಾಮನಗರದವ್ರು ಬಂದು ಹೇಳ್ತಾ ಇದ್ರು, ನಾನು ಕಾಯರಲ್ಲಿ ಒಂದು 100 ಕಡೆ 100 ತಯಾರಿ ಮಾಡ್ತಾ ಇದ್ದೀವಿ ಅಂತಂದ್ರೆ ತೆಂಗಿನಕಾಯಿನಲ್ಲಿ 100 ಪದಾರ್ಥಗಳನ್ನು ನಾವು ತಯಾರು ಮಾಡ್ತಾ ಇದ್ದೀವಿ ಅಂತೇಳಿ ನನಗೊಂದು ಅಡ್ವರ್ಟೈಸ್ ಒಂದು ಬ್ರೋಚರ್ ಕೊಟ್ಬಿಟ್ಟು ಹೋದ್ರು. ಸೊ ಹಂಗೆ ಲೋಕಲ್ ಏನೇನಿದೆ ಅವರೆಲ್ಲರೂ ಕೂಡ ಉತ್ತೇಜನವನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಮಾಡಿದ್ದೇವೆ. Banks are also very happy. ಕೇಂದ್ರ ಸರ್ಕಾರದ ಬಜೆಟ್ ಅನ್ನು ಕೂಡ ನಾವು ಗಮನಿಸಿದ್ದೇವೆ. ನೋಡೋಣ ಮುಂದಕ್ಕೆ ಯಾವ ರೀತಿ ಅನುಕೂಲ ಆಗ್ತದೆ. ನಮ್ಮ ರಾಜ್ಯ ಮಾತ್ರ ವಿತ್ ಎ ಓಪನ್ ಹಾರ್ಟ್ ನಮ್ಗೆಲ್ಲರಿಗೂ ಕೂಡ ನಾವು ಅವ್ರಿಗೆ ವಿಶ್ವಾಸ ಮಾಡಿ, welcome ಮಾಡಿ, ಅವ್ರಿಗೊಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ, ಒಳ್ಳೆ ಹೊಸ ಪಾಲಿಸಿಯನ್ನು, ಇಂಡಸ್ಟ್ರಿಯಲ್ ಪಾಲಿಸಿಯನ್ನು ಎಲ್ಲ ವಿಚಾರದಲ್ಲೂ ಟೂರಿಸಮಲ್ಲಿ ತಂದಿದ್ದೇವೆ, IT BTಲಿ ತಂದಿದ್ದೇವೆ, EVಲಿ ತಂದಿದ್ದೇವೆ. ಇವತ್ತು ಮೇಜರ್ ಇಂಡಸ್ಟ್ರೀಸಲ್ಲೂ ಕೂಡ ಎಲ್ಲ ಕೂಡ ಹೊಸ ಪಾಲಿಸಿ ತಂದು ಉತ್ತೇಜನವನ್ನು ಕೊಡುವಂಥದ್ದು, ಇನ್ಕ್ಲೂಡಿಂಗ್ ಹೋಟೆಲ್ ಅಲ್ಲಿ, ಟೂರಿಸಮ್ ಅಲ್ಲಿ ಬೇಕಾದಷ್ಟು ಅವಕಾಶಗಳನ್ನ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಸೊ ತಾವು ಮಾಧ್ಯಮದವರು ಕಳೆದ 4 ದಿನದಿಂದ ಕಳೆದ ಹೆಚ್ಚಿಗೆ ನಮಗೆ ಒತ್ತನ್ನು ಕೊಟ್ಟು, ನನಗೆ ಬೇರೆ ರಾಜ್ಯದ ಅನೇಕ ನಾಯಕರುಗಳು ಫೋನ್ ಮಾಡಿದ್ರು, ಬಹಳ ಚೆನ್ನಾಗಿ ಹೋಗ್ತಾ ಇದೆ ಅಂತ. ಇವೊಂದು ಸೆಂಟ್ರಲ್ ಗೌರ್ಮೆಂಟು ಬ್ಯೂರೋಕ್ರಾಟ್ಸು, ಮಿನಿಸ್ಟರ್ಸು ಅವರೆಲ್ಲ ಕೂಡ ನಮ್ಮಲ್ಲಾದಂಥ ಒಂದು ಪದ್ಧತಿ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಇಡೀ ದೇಶದಲ್ಲಿ ಎಲ್ಲೂ ಕೂಡ ಆಗಲಿಲ್ಲ ಅನ್ನೋದನ್ನ ಅವರು ಪ್ರಶಂಸೆಯನ್ನ ವ್ಯಕ್ತ ಮಾಡಿದ್ದಾರೆ. ಮತ್ತು ರಿಸರ್ಚ್ ಅಂಡ್ ಡೆವಲಪ್ಮೆಂಟಲ್ಲಿ
ಅದನ್ನ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಏನು ಮಾಡ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ 10% ಸ್ಪೆಷಲ್
ಅಲ್ಲೂ ಕೂಡ ರಿಸರ್ಚ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ಅದಕ್ಕೂ ಕೂಡ 10% ಸ್ಪೆಷಲ್ ಆಗಿ ಇನ್ಸೆಂಟಿವ್ ಕೊಡ್ಲಿಕ್ಕೆ ಕೂಡ ನಮ್ಮ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಸೊ ಅದರಿಂದ ನಮ್ಮ ಸರ್ಕಾರ ಇವತ್ತೇನು ನಾವು ಕಾಂಗ್ರೆಸ್ ಗೌರ್ಮೆಂಟು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ, ಮೊದಲಿಂದ ಕೂಡ ಒಂದು ವಿಭಿನ್ನವಾದಂಥ ಆಲೋಚನೆಗಳನ್ನ ಇಟ್ಕೊಂಡು ಜನರ ಪರವಾಗಿ, ಉದ್ಯಮಕ್ಕೆ ಪರವಾಗಿ, ಇನೋವೇಷನ್ಗೋಸ್ಕರ ಇವತ್ತು ನಾವೇನು ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಏನು ಸಾವಿರಾರು ಸ್ಟಾರ್ಟಪ್ಸು ಈ ರಾಜ್ಯದಲ್ಲಿ ಪ್ರಾರಂಭ ಆಗಿ ಅದಕ್ಕೆ ಉತ್ತೇಜನವನ್ನು ಕೊಡ್ತಿರೋದು. ಫಸ್ಟ್ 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 ಅಂತ ಹೇಳಿದ್ರೆ ಒಂದು 15 ಬರ್ತದೆ. ಇಡೀ ದೇಶದಲ್ಲಿ ಯಾರು ಕೂಡ ನಮ್ಮನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ. ಸೊ ಅದನ್ನೇನು ನಾನು ಪಟ್ಟಿಯನ್ನು ಹೇಳಬೇಕಾದಿಲ್ಲ. ಸೊ ಅದರಿಂದ ತಾವೆಲ್ಲ ಬಂದು ಸಹಕಾರ ಮಾಡಿದ್ದೀರಿ.
ಇನ್ನೋವೇಷನ್ ಎಕ್ಸಿಬಿಷನ್ ಕೂಡ ನಾನೇ ಹೋಗಿ ಉದ್ಘಾಟನೆಯನ್ನು ಮಾಡಿದ್ದೇನೆ. ಬಹಳ ಜನ ಮಾಡಿದ್ದೇವೆ. ಇವತ್ತು ಸಾಯಂಕಾಲದವರೆಗೂ ಇರ್ತದೆ. ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ನೋಡಬೇಕು. ಇದನ್ನ ಹೆಲಿಕಾಪ್ಟರ್ನ, ಡ್ರೋನ್ಗಳನ್ನ ತಯಾರು ಮಾಡಿದ್ನ ಇವತ್ತು ನಾವು ಏರೋ ಶೋ ಎಲ್ಲ ನಮ್ಮ ಕರ್ನಾಟಕದ ಇದ್ದು ಎಲ್ಲ ಅಲ್ಲಿ. ಇಲ್ಲೂ ಕೂಡ ಬೇಕಾದಷ್ಟು ನಾವು ನೋಡಿದ್ದೇವೆ. ಪ್ಲೇನ್ಗಳನ್ನ, ಚಿಕ್ಕ ಚಿಕ್ಕ ಪ್ಲೇನ್ಗಳನ್ನ ತಯಾರು ಮಾಡೋಕ್ಕೆ ಹೊರಟಿರುವಂಥದ್ದು, ಟ್ಯಾಕ್ಸಿ ಥರ ಏರ್ಪೋರ್ಟಿಂದ ಎಲೆಕ್ಟ್ರಾನಿಕ್ ಸಿಟಿಗೆ, ಮೈಸೂರಿಗೆ ಹೋಗುವಂಥದ್ದನ್ನ ತಯಾರು ಮಾಡುವಂಥದ್ದು ಎಲ್ಲ ಕೂಡ ನಾವೆಲ್ಲ ಕೂಡ ಗಮನಿಸಿದ್ದೇವೆ. ಸೊ ಅದರಿಂದ ನಿಮ್ಮ ಉತ್ತೇಜನ ಬಹಳ ಮುಖ್ಯ. ನಿಮ್ಮ ಪ್ರಚಾರ, ನಮ್ಮ ಆಚಾರ ವಿಚಾರ ಎಲ್ಲ ಕೂಡ ಬಹಳ ಅವಶ್ಯಕತೆ. ಅದರಿಂದ ಕೊನೆಗೆ ನಾನು ನಮ್ಮ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ಮಂತ್ರಿಗಳ ಕೆಳಗಡೆ ಕೆಲಸ ಮಾಡ್ತಿರುವಂಥ ಎಲ್ಲ ಆಫೀಸರ್ಸ್ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಸರ್ಕಾರ ಮುಕ್ತ ಕಂಠದಿಂದ ಅವರಿಗೆ ಅಭಿನಂದಿಸ್ತದೆ ಅನ್ನೋ ಮಾತನ್ನ ಹೇಳಿ ಇವತ್ತು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. Any questions to be asked?
ಕೈಗಾರಿಕಾ ಪಾಲಿಸಿ, ಹೊಸ ಕೈಗಾರಿಕಾ ನೀತಿಯಲ್ಲಿ ಈ ಕೆಲವು ಪ್ರಾದೇಶಿಕ ಅಸಮಾನತೆಗಳು ಹಾಗೆ ಉಳ್ಕೊಂಡಿದ್ದಾವೆ ಅನ್ನೋ ಒಂದು ಇದಿದೆ ಸರ್. ಉದಾಹರಣೆಗೆ ಹುಬ್ಳಿ ಧಾರವಾಡ ಬೆಳಗಾವಿನ ಹಿಂದುಳಿದ ಪ್ರದೇಶಗಳಿಗೆ ಸೇರಿಸಿದ್ದೀರಾ. ಕೆಲವು ಜಿಲ್ಲೆಗಳು.
ನೋಡಿ, ನಂಜುಂಡಪ್ಪ ವರದಿ ಅಂದ್ರೆ it is not for the town. ಈಗ ಬೆಂಗಳೂರು ಇಲ್ಲ, ಹುಬ್ಳಿ ಇಲ್ಲ, ಬೆಳಗಾಂ ಇಲ್ಲ, ಆದ್ರೆ ಬಾರ್ಡರ್ ಬೆಳಗಾಂ ಇದೆ, ಬಾರ್ಡರ್ ಹುಬ್ಳಿ ಧಾರವಾಡ ಇದೆ, ಬಾರ್ಡರ್ ಬೆಂಗಳೂರು ರೂರಲ್.
ಒಂದು ನಿಮಿಷ, ನಾನು ನಿಮ್ಗೆ ಹೇಳ್ತೇನೆ. ಮೋರ್ ಇಂಪಾರ್ಟೆಂಟ್, ಬೆಂಗಳೂರು ನಮ್ಮಲ್ಲಿ ಇಂಡಸ್ಟ್ರಿಯಲ್ಲಿ ಜೋನ್ಸ್ ಇದ್ದಾವೆ. ಜೋನ್ಸ್ನಲ್ಲಿ ಬೆಂಗಳೂರು ಅರ್ಬನ್ಗೆ ಇನ್ಸೆಂಟಿವ್ಸ್ ಇಲ್ಲ, ಬೆಂಗಳೂರು ರೂರಲ್ಗೂ ಇರಲಿಲ್ಲ. ಈ ಸಲ ನಾವು because of semiconductor, certain R&D ಇದ್ರ ಸಲುವಾಗಿ ಈ ಸಲ we have brought Bangalore rural also. ಈಗಾಗಲೇ ನಮಗೆ ಈಗಾಗಲೇ ಈ ಜೋನ್ ವೈಸು ನಮಗೆ ಇದು ಏನದಕ್ಕೆ ಇನ್ಸೆಂಟಿವ್ಸ್ ಇದ್ದಾವೆ ಡಿಸ್ಟ್ರಿಕ್ಟ್ಸ್, ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ಗೆ, ಎಕ್ಸೆಪ್ಟ್ ಬೆಂಗಳೂರು ಅರ್ಬನ್. ಚಿತ್ರದುರ್ಗ ಇರ್ಬೋದು, ಧಾರವಾಡ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಗುಲ್ಬರ್ಗ ಇರ್ಬೋದು, ಚಾಮರಾಜನಗರ ಆಗಿರ್ಬೋದು, ಎಲ್ಲದಕ್ಕೂ ಝೋನ್ ವೈಸ್ ಈಗಾಗಲೇ ಇನ್ಸೆಂಟಿವ್ಸ್ ಇದ್ದಾವೆ. In addition to that, in addition to, for example, Belgaum urban might be developed taluka, Belgaum Chikkodi may not be developed. ಅದಕ್ಕೆ ನಾವು ನಂಜುಂಡಪ್ಪ ವರದಿಯವರ ಮೇಲೆ ಏನು ಮೋರ್ ಬ್ಯಾಕ್ವರ್ಡು ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಹೇಳಿದಾರಲ್ಲ, ಅದನ್ನು ನಾವು ಆ ಮೋರ್ ಬ್ಯಾಕ್ವರ್ಡ್ ಅಂಡ್ ಮೋಸ್ಟ್ ಬ್ಯಾಕ್ವರ್ಡ್ಗೆ 3% and 5% incentives ಕೊಡ್ತಾ ಇದೀವಿ. ಆ ತಾಲೂಕಾದ್ರೂ ಕೂಡ, ಆ ಜಿಲ್ಲೆಯಲ್ಲಿ ಆ ತಾಲೂಕುಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತ ಮಾಡ್ತಾ ಇದೀವಿ. This is above and above the incentives of the zones.
If you see the investments that ಬಂದಷ್ಟು ಇನ್ವೆಸ್ಟ್ಮೆಂಟ್ ನೋಡಿದ್ರೆ ಎನರ್ಜಿ ಸೆಕ್ಟರಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್.
ಹೌದು, ಎನರ್ಜಿ ಸೆಕ್ಟರ್ ಜಾಸ್ತಿ ಇದ್ರು ಬಂದರೂ ಕೂಡ ಈ ಸಲ unlike last time it is all which are achievable, not green hydrogen,
ಈಗ ಯಾಕೆ ಎನರ್ಜಿ ಸೆಕ್ಟರ್ ಬಂದಿದೆ ಅಂದ್ರೆ, One nation one grid ಹೀಗಿದೆ.
solar and.
ಇಲ್ಲಿ ಸೋಲಾರ್ ತಯಾರು ಮಾಡಿದ್ರೆ, ಇಲ್ಲಿ ವಿದ್ಯುತ್ ಶಕ್ತಿ ತಯಾರು ಮಾಡಿದ್ರೆ, ಯಾವ ದೇಶಕ್ಕೆ ಬೇಕಾದ್ರೂ ಯಾವ ರಾಜ್ಯಕ್ಕೆ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡೋಕ್ಕೆ ಒಂದು ಅವಕಾಶ ಇದೆ. ಹಿಂದೆ ನಮ್ಮಲ್ಲಿರೋಂಥ EV policy ಏನಿದೆ, ಸೋಲಾರ್ ಪಾಲಿಸಿ ಏನಿದೆ, ನಾವೇ ಲೀಡರ್ಸ್.
ಇವತ್ತು ಏನು ನಮ್ಮ ಟ್ರಾನ್ಸ್ಮಿಷನ್ ಲಾಸ್ ಅನ್ನ ಕಡಿಮೆ ಮಾಡಲಿಕ್ಕೆ Karnataka is the leaders.
Energy also, batteries also, ಒಂದು ನಿಮಿಷ.
ನಾನೇ ಫಸ್ಟ್ ಟೈಮ್ ಇದು ಎನರ್ಜಿ ಮಿನಿಸ್ಟರ್ ಆದಾಗ ಪ್ರತಿ ತಾಲೂಕಲ್ಲೂ ಪ್ರತಿ ಜಿಲ್ಲೆಲ್ಲೂ ಕೂಡ ಎಲ್ಲೆಲ್ಲಿ ಸ್ಟೇಷನ್ಸ್ ಇದೆ, ಆ ಸ್ಟೇಷನ್ ಅನ್ನ ಬಳಕೊಂಡು ನಾವು ಅದನ್ನ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ದು. ಆಮೇಲೆ ಅವರು ನಮ್ಮ ನೋಡಿ ನಮ್ಮನ್ನು ಕಾಪಿ ಮಾಡಿ ಅವರು ಕುಸುಮ್ ಅಂತ ಒಂದು ತೆಗೆದುಕೊಂಡು ಬಂದು ನಮಗೂ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಈ ಬಹಳ ಜನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಬಂದಿದ್ದಾರೆ.
No.
ಆಮೇಲೆ ಅಪಾರ್ಟ್ ಫ್ರಮ್ that, ಈಗ ತಮ್ಗುಡ್ದೆ Exide biggest battery is coming in Bijapur, Bangalore, ನಮ್ಮ ಕರ್ನಾಟಕದಲ್ಲಿ. ಅದೇ ರೀತಿ ನಮ್ಮ IBC international battery company, ಇನ್ನೊಂದು ಕಂಪನಿ I cannot announce. ಇದು ಮತ್ತು ಭಾಳಷ್ಟು ಜನರಿಗೆ ಹೇಳ್ತೇನೆ, ಇದು this is not the end, this is the beginning. I repeat it, it is the beginning. ಇನ್ನೂ ಒಂದಿಷ್ಟು MOUs ಇನ್ನೂ ಒಂದಿಷ್ಟು ಬರ್ತಾ ಇದ್ದಾವೆ. Because ಅವರಲ್ಲಿ ಕೆಲವೊಂದು ಪದ್ಧತಿ ಇದೆ, ಮಾರ್ಚ್ನಲ್ಲಿ ಅವ್ರು ಬೋರ್ಡ್ಸ್ ಆಗ್ತವೆ, ಆ ಬೋರ್ಡ್ನಲ್ಲಿ ಅವ್ರು ಅಪ್ರೂವ್ ಮಾಡಿ ಹೇಳ್ಬೇಕಾಗ್ತದೆ. One more big company, because ನಾನು ಅದನ್ನು ಹೇಳಿದರೆ
ಬೇಡ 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 ಬೇಡ.
ಬೇರೆ ಅಡ್ವರ್ಸ್ ಇದು ಆಗ್ತವೆ ಕಾಂಪಿಟೇಷನ್. ಇದರಲ್ಲಿ ನಾವು ಕೆಲವೊಂದು ಸೀಕ್ರೆಟ್ ಹೇಳಬೇಕಾಗ್ತದೆ.
ಒಂದು ಸಮ
This is beginning, this is beginning. ಇದು ಮುಂದುವರಿತದೆ. ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಆಗಲಿ, ನಮ್ಮ MOUs ಆಗಲಿ, investments, it will be a continuous this one, it will be a continuous this one every day.
The
Today what is relevant may not be relevant tomorrow. ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿನೂ ಎವಾಲ್ವ್ ಆಗ್ತದೆ, is of doing business ಆಗ್ತದೆ. ನಮ್ಮ ಒಂದು ಫೋಕಸ್ ಏನಿದೆ ರೋಡ್ ಮ್ಯಾಪ್ನು ಬದಲಾಗ್ತಾ ಇರ್ತದೆ. ಇನ್ನೂ ಭಾಳಷ್ಟು ಇನ್ವೆಸ್ಟ್ಮೆಂಟ್ಸ್ ತಂದು ಬರ್ತಾ ಇದ್ದಾವೆ. ಈಗ ಕುಡ್ತಿನಿಯಲ್ಲಿ ಒಂದು ಬ್ಯಾಟ್ರಿ ಪವರ್ ಅದು ಕೂಡ 11,000 ಕೋಟಿ. Epsilon, Epsilon MOS ಒಂದು Kudathini.
anode and cathode. There is one clarification also what I want to.
ಅವರೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತಾರೆ ಸರ್, ಒಂದು ನಿಮಿಷ, ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತಾರೆ.
Yes, sir.
ಹಾಂ ಹೇಳಿ
ಒಂದು ಲಾಸ್ಟ್ ಹೇಳೋದಾದ್ರೆ, ನಮ್ಮ global investors meet, we are not competing with our neighbouring states, we are competing globally.
ಅಷ್ಟೇ.
Globally ನಮ್ಮ ಟೆಕ್ನಾಲಜಿ, ನಮ್ಮಲ್ಲಿ ಹ್ಯೂಮನ್ ರಿಸೋರ್ಸು, ನಮ್ಮಲ್ಲಿ ಕ್ವಾಲಿಟಿ ಎಲ್ಲ ಕೂಡ ಇಂಟರ್ನ್ಯಾಷನಲ್ ಲೆವೆಲ್. ಅದಕ್ಕೆ 20 ದೇಶದ ಪ್ರತಿನಿಧಿಗಳು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ಅವರು ಇಲ್ಲಿಗೆ ಅವ್ರಿಗೆಲ್ಲ ಥರದ ಅನುಕೂಲತೆ ಇಲ್ಲಿದೆ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಇಲ್ಲಿಗೆ ಬಂದು ಅವರು ಮುಂದಕ್ಕೆ ಬಿಸ್ನೆಸ್ ಪ್ರಾರಂಭ ಮಾಡಲಿಕ್ಕೆ ಬಂದಿದ್ದಾರೆ. So this is a global investors meet, not within the India or within the state. ಇದು ಗಮನದಲ್ಲಿರಲಿ.
ಸರ್, ಹೂಡಿಕೆಗೆ ಕಾಲಮಿತಿ
ಫ್ರೂಟ್ಫುಲ್ ಆಗೋದಕ್ಕೆ ಎಷ್ಟು ದಿನಗಳು ಬೇಕು ಅಥವಾ ಒಂದು 6 ತಿಂಗಳು ಬೇಕಾ?
ಹೂಡಿಕೆಗೆ ಕಾಲಮಿತಿ ಎಷ್ಟು?
ಪ್ರಾರಂಭ ಮಾಡ್ತಾ ಇರ್ತಾನೆ.
ಈಗ ಒಂದು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಮಾಧ್ಯಮದವರಿಗೆ. ಈಗ ಹೂಡಿಕೆ ಪ್ರಾರಂಭ ಆಗಬೇಕಾದ್ರೆ ಇವತ್ತೊಂದು ದಿವಸ ಅವರು ಬಂದು ಸ್ಟಾರ್ಟ್ ಮಾಡಿ ಎಲ್ಲನೂ ಕೂಡ it takes its own time. Realisation may take 2 years time also, some immediately, some ಈಗ ಇಂಟರ್ನ್ಯಾಷನಲ್ ಬ್ಯಾಟ್ರಿ ಕಂಪನಿ ಈಗಾಗಲೇ ನಾವು ಸ್ಟಾರ್ಟ್ ಮಾಡಿ ಬಂದಿದ್ದೀವಿ.
Epsilon is ready. It will be within a period of 2 years. And ಈ ಸಲ ನಾನು ಭಾಳ ಗಂಭೀರವಾಗಿ ಹೇಳಿದ್ದೀನಿ, ಪದೇ ಪದೇ ಹೇಳಿದ್ದೀನಿ, ನಾವೇನು 10 ಲಕ್ಷ ಕೋಟಿದು ಸೈನ್ ಮಾಡಿದ್ದೀವಿ, ಇನ್ನೂ 1 ಲಕ್ಷ ಕೋಟಿ, 2 ಲಕ್ಷ ಸೈನ್ ಮಾಡ್ತೀವಿ ನಾವು in coming few days. But it will be real time, ಅಂದರೆ ಕನ್ವರ್ಷನ್ ಆಗುತ್ತೆ, not on paper. ಹಿಂದೆ ಆಗಿತ್ತು ಎನರ್ಜಿ ಸೆಕ್ಟರ್ನಲ್ಲಿ ಗ್ರೀನ್ ಹೈಡ್ರೋಜನ್, ನಾನು ಮಕ್ಕಳಿದ್ದೀನಿ, 2,40,000 ಕೋಟಿ ರೂಪಾಯಿ ಗ್ರೀನ್ ಹೈಡ್ರೋಜನ್ ಸೈನ್ ಮಾಡಿತ್ತು. ನಮ್ಮ ಹತ್ರ ಆ ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ, ಎವಾಕ್ಯುಯೇಷನ್ ಫೆಸಿಲಿಟೀಸ್ ಇರಲಿಲ್ಲ. ಗ್ರೀನ್ ಎನರ್ಜಿ ಭಾಳ ಆದ್ರೆ ನಮಗೆ ಈಗಲೂ ಕೂಡ ಭಾಳ ಒಂದು ನನಗಿಂತ ಜಾಸ್ತಿ ಗ್ರೀನ್ ಹೈಡ್ರೋಜನ್ದು ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಪವರ್ ಮಿನಿಸ್ಟರ್ ಆಗಿ, ಉಪಮುಖ್ಯಮಂತ್ರಿ, ಪವರ್ ಮಿನಿಸ್ಟರ್ ಕೆಲಸ ಮಾಡಿದರು. ಈಗೂ ಕೂಡ ನಮಗೆ ಒಂದು ಎರಡು, ಒಂದು maximum around two some green, ನಾವು ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ಸ್ ನಮ್ಮ ರಾಜ್ಯದಲ್ಲಿ ಮಾಡೋಕ್ಕೆ ಸಾಧ್ಯ, not beyond that. So 2,40,000ನಲ್ಲಿ 2 lakh was almost not possible then only. ಅವಾಗೇ ನಮ್ಗೆ ಗೊತ್ತಿತ್ತು. ಆದರೆ MOU sign ಮಾಡಕ್ಕೆ ಬಂದಾಗ ಇಲ್ಲ ಅಂತ ಹೇಳೋಕ್ಕೂ ಕೂಡ ಬರೋದಿಲ್ಲ ಕೆಲವೊಂದು. ಈ ಸಲ ನಾವು ಭಾಳಷ್ಟು MOUಸ್ನ ತಿರಸ್ಕಾರ ಮಾಡಿದ್ದೀನಿ. ನಿನ್ನೆನೇ ಒಂದಿತ್ತು ನನಗೆ ಎರಡು ಮೂರು ಇನ್ಸಿಡೆಂಟ್. ನಾವು ಸೌದಿ ರಾಯಲ್ ಬ್ಯಾಕಿಂಗ್ ಇದೆ, 2 ಬಿಲಿಯನ್ ಡಾಲರ್ಸು, ಒಂದು ಮೂರ್ನಾಲ್ಕು ಬಂತು ನನಗೆ ಬಂದಿತ್ತು. ನಾನು ಕಮಿಟಿಗೆ ಕಳಿಸಿದ್ದೀನಿ, ಎಲ್ಲನೂ ಸ್ಕ್ರೀನಿಂಗ್ ಮಾಡಿ we have taken the call.
Can I answer?
Please.
Thank you.
Yeah, one minute, one minute, please. You answer one question.
So you talked about that many of the investments have come from the green, renewable energy. But actually, if you see the numbers, in numbers, more than hundreds have come from the core manufacturing and the emerging technology.
Yes.
It so happens that Haivision, companies like Haivision, which is making,
Not only they are thinking it's solar only, just power.
I'll just explain. Companies like those, they do not make investment to the size of 5,000 or 10,000 crore. Their impact is much higher because they're getting cutting edge technology. So you saw 15 Japanese companies which came and invested. Similarly from the Europe, all of them were very, very impactful investment because they help us to develop our ecosystem. So percentage terms, if you see, definitely green, because per megawatt which we create, the investment would be higher. But if you see from the impact purpose, Lockheed Martin is setting up their MRO here. Safran is doing their electronics, avionics manufacturing here. Similarly, Exide is expanding. So all of these, of course, the biggest is Lam Research that we are talking about, which many states wanted. So if you look at it, we'll give you the comprehensive list telling where the impact is coming.
Sir, Monitoring ಮಾಡಲಿಕ್ಕೆ ಸರ್ ಏನಾದ್ರು ಒಂದು ಪ್ಲಾನಿಂಗ್ ಮಾಡಿದ್ರೆ ಸರ್?
Thank you.
ಯಾಕಂದ್ರೆ ನೀವು ಪವರ್ ಮಿನಿಸ್ಟರ್ ಇದ್ದಾಗ ತುಂಬಾ ಕೆಲಸ ಮಾಡಿದ್ರೆ, ಹಾಗೆ ನೀವು ಮಾನಿಟರಿಂಗ್ ಮೋಸ್ಟ್ಲಿ.
ಆ ಸ್ಟಾರ್ಟಪ್ಸ್ಗೆ ಈಗಾಗಲೇ IT ಮಿನಿಸ್ಟ್ರಿದಿಂದ they ಸ್ಟಾರ್ಟಪ್ಸ್ಗೆ they have got all incentives in startup this one. Priyank Kharge ಅವರು ಈಗ ಇದರಲ್ಲಿ ಇಲ್ಲ. You can it comes to IT department, but still there are incentives for all startups and encouragement for startups also, like funding and all this year.
Thank you, thank you. We will meet again. ಮತ್ತೆ ಇನ್ನ ದಿನ ಮಾತಾಡೋಣ. ಸರಿ.
ಏಕಗವಾಕ್ಷಿ ಸಭೆ ಏನಿದೆ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಎಲ್ಲ ಸಕ್ಸಸ್ ಆಗುತ್ತೆ.
Thank you, thank you.